ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿಗಳು.
ಎಸ್, ನೋಡಿದ್ರಲ್ಲ ಈ Ravikumar ಅನ್ನುವಂಥ ಆಸಾಮಿ ಹೆಂಗೆ ತನ್ನ ಬಚ್ಚಲು ಬಾಯಿಯಿಂದ ಅಸಭ್ಯ ಮಾತುಗಳನ್ನು ವಾಂತಿ ಮಾಡ್ಕೋತಾ ಇದ್ದಾನೆ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಭಾವನಾ ಅವರ ವಿರುದ್ಧ ಹಾಕ್ತಿರುವಂಥ ಕಮೆಂಟ್ಗಳನ್ನು ಇದೇ ಬಿ ಜೆ ಪಿ ತನ್ನ ಐತಿಹಾಸಿಕ ಕಡತದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದು ಇಡಬಹುದಾದಂಥ ರೇರಾತಿ ರೇರ್ ಕಮೆಂಟ್ಗಳವು. ಮನುಷ್ಯರಾದವರು, ತಿಳುವಳಿಕೆ ಇದ್ದವರು ಹೀಗೆಲ್ಲ ಕಮೆಂಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ ನಮಸ್ತೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಒಂದಷ್ಟು ಹೆಸರುಗಳನ್ನು ಹೇಳ್ತಾ ಹೋಗ್ತೀನಿ, ಜಸ್ಟ್ ಕೇಳಿಸ್ಕೊಳ್ತಾ ಹೋಗಿ. Eshwarappa, Basanagouda Patil Yatnal, C T Ravi, Pratap Simha, Ananth Kumar Hegde, Ravikumar ಮತ್ತು ಸೋ ಅಂಡ್ ಸೋ ಜನ. ಇವರೆಲ್ಲ ಯಾರು ಅನ್ನುವಂಥದ್ದು ನಿಮ್ಗೆಲ್ರಿಗೂ ಸಹ ಗೊತ್ತು. ಇವರೆಲ್ಲ ಕೆಂಗೇರಿ ಮೋರ್ಗಿಂತಲೂ ಸಹ ಕೊಳಕು ಬಾಯಿಗಳ ವೀರರು ಅಂತ ಹೇಳಬೇಕು. ನಮ್ಮ ಮಂಡೂರು ಇದೆಯಲ್ಲ, ಮಂಡೂರಿನ ಡಸ್ಟ್ ಯಾರ್ಡ್ಗಿಂತಲೂ ಸಹ ಗಲೀಜು ತಲೆಗಳ ಶೂರರು ಅಂತಲೇ ಹೇಳಬೇಕು. ಒಬ್ಬೊಬ್ಬರು ಒಂದೊಂದು ಮುತ್ತುಗಳಲ್ಲ, ಒಬ್ಬರನ್ನೊಬ್ಬರು ಮೀರಿಸುವಂತಹ ಬಚ್ಚಲುಗಳು ಇವರು. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆಲ್ರಿಗೂ ಸಹ ಈಗಾಗಲೇ ಗೊತ್ತಾಗಿರುತ್ತೆ.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿಗಳು.
ಎಸ್, ನೋಡಿದ್ರಲ್ಲ ಈ Ravikumar ಅನ್ನುವಂಥ ಆಸಾಮಿ ಹೆಂಗೆ ತನ್ನ ಬಚ್ಚಲು ಬಾಯಿಯಿಂದ ಅಸಭ್ಯ ಮಾತುಗಳನ್ನು ವಾಂತಿ ಮಾಡ್ಕೋತಾ ಇದ್ದಾನೆ ಅಂತ. ಹೇಳಿ ಕೇಳಿ ಈತ ಎಮ್ ಎಲ್ ಸಿ, ಅರ್ಥಾತ್ ವಿಧಾನ ಪರಿಷತ್ತಿನ ಸದಸ್ಯ ಈತ. ವಿಧಾನ ಪರಿಷತ್ತು ಅನ್ನುವಂಥದ್ದು ಇಂಟೆಲೆಕ್ಚುವಲ್ಗಳೇ ತುಂಬಿರುವಂಥ ಒಂದು ಗೌರವಾನ್ವಿತ ಸದನ ಅಂತಲೇ ಹೇಳಬೇಕು. ಅಂಥ ಜಾಗದಲ್ಲಿ ಇಂತಹ ಗಟಾರ್ಗಳು, ಬಚ್ಚಲುಗಳು ಹೇಗೆ ತುಂಬಿಕೊಂಡಿದ್ದಾವೆ ಅಂತ ಇಡೀ ಇಂಡಿಯಾಗೇನೆ ಒಂದು ರೀತಿ ಸೋಜಿಗ ಅಂತ ಅನಿಸುತ್ತೆ. ಈ ಸಿ ಟಿ ರವಿ, Ravikumar ಥರದ ಜನಕ್ಕೆ ಅಲ್ಲಿ ಹೇಗೆ ಎಂಟ್ರಿ ಸಿಗುತ್ತೆ ಅಂತ ನೋಡಿದ್ರೆ, ಈ ಬಿ ಜೆ ಪಿಯ ಕಮಲದ ಒಳಗಿರುವಂತಹ ಮಲದ ದಳಗಳಿದಾವಲ್ಲ, ಒಂದೊಂದಾಗಿ ನಮ್ಮ ಕಣ್ಣು ಮುಂದೆ ಬರ್ತಾ ಹೋಗುತ್ತೆ. ಬಾಯಿ ಬಿಟ್ಟರೆ ದ್ವೇಷ, ಬಾಯಿ ಬಿಟ್ಟರೆ ಹಲ್ಕಾ ಮಾತು, ಬಾಯಿ ಬಿಟ್ಟರೆ ಹೆಣ್ಮಕ್ಕಳ ನಿಂದನೆ ಮಾಡುವಂಥದ್ದು, ಇದೇ ಇವರ ನಿತ್ಯದ ಕರ್ಮ ಅಂತಲೇ ಹೇಳಬೇಕು. ಇದೊಂದು ರೀತಿ ಭಾರತದ ಕರ್ಮವೂ ಕೂಡ. ಎಂಥವರ ಕೈಗೆ ನಾವು ಅಧಿಕಾರವನ್ನು ಕೊಟ್ಬಿಟ್ವಲ್ಲ ಅಂತ ಹೇಳಿ ತೀರಾ ಬೇಜಾರಾಗುವಂಥ ವಿಚಾರ ಇದು.
ಅಂಗೇನ ಗಾತ್ರಂ ನಯನೇ ವಕ್ತ್ರಂ ನ್ಯಾಯೇನ ರಾಜ್ಯಂ ಲವಣೇನ ಭೋಜ್ಯಂ ಲವಣೇನ ಭೋಜ್ಯಂ.
ಒಟ್ಟಾರೆ ಒಂದು ರೀತಿ ಭೋಜ್ಯಂ ಅಂತಲೇ ಹೇಳಬೇಕು. ಬಿ ಜೆ ಪಿಯವರು ತಿಳಿಯದೆ ಬಾಯಿಗೆ ಬಂದಂತೆ ಮಾತಾಡ್ತಾರೆ ಅಂತ ಒಂದಷ್ಟು ಜನ ಅವ್ರ ಬಗ್ಗೆ ಒಂದು ರೀತಿ ಸಾಫ್ಟ್ ಕಾರ್ನರ್ ಆಗಿ ಮಾತನಾಡ್ತಾರೆ. ಬಟ್ ಸತ್ಯ ಏನಪ್ಪ ಅಂತಂದರೆ ಇವರೆಲ್ಲರೂ ಸಹ ಅಬ್ಯೂಚುವಲ್ ಅಕ್ಯೂಸ್ಗಳು ಅಂತಲೇ ಹೇಳಬೇಕು. ಅಂದರೆ ಇವರೆಲ್ಲರೂ ಸಹ ರೂಢಿಗತ ಅಪರಾಧಿಗಳು ಅಂತ ಅರ್ಥ. ಈಗಂತ ಮಾನ್ಯ ಹೈಕೋರ್ಟ್ಗೆ ಸರ್ಕಾರಿ ವಕೀಲರೇ ವಾದವನ್ನು ಮಂಡಿಸಿದ್ದಾರೆ. ಒಂದು ಸಾರಿ ಹೀಗೆ ಬಾಯಿ ಹರಿಬಿಟ್ರೆ ಸಾಕು, ಏನೋ ಆಕ್ಸಿಡೆಂಟಲಿ ಬಂತು ಅಂತ ಅಂದ್ಕೊಳ್ಬೋದು ನಾವೆಲ್ಲರೂ ಸಹ. ಬಟ್ ಇದು ಪದೇ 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 ರಿಪೀಟ್ ಆದರೆ ಅದನ್ನು ರೋಗ ಅನ್ನಬೇಕು, ಅಥವಾ ಅದಕ್ಕಿಂತಲೂ ಒಂಚೂರು ನಾವು ಒಂದು ಹೆಜ್ಜೆ ಮುಂದೆಯನ್ನು ಇಟ್ಟು ಗ್ಯಾಂಗ್ರೀನ್ ಅಂತ ಕರಿಬೇಕೋ ಗೊತ್ತಾಗ್ತಿಲ್ಲ. ಈ Ravikumar ಅನ್ನುವಂಥ ಆಸಾಮಿ ಇದೇ ಮೊದಲನೇ ಸಾರಿ ಅಲ್ಲ ಈ ರೀತಿಯಾದಂಥ ಒಂದು ಹೇಳಿಕೆಗಳನ್ನು ಕೊಟ್ಟಿರುವಂಥದ್ದು. ಮತ್ತೆ ಮತ್ತೆ ತಾನು ಎಂತಹ ವ್ಯಕ್ತಿ ಅಂತ ಸಾಬೀತು ಮಾಡ್ತಾನೆ ಬಂದಿದ್ದಾನೆ. ಈ ನಮ್ಮ ದೇಶದ ಸಂವಿಧಾನ, ಈ ಸಂವಿಧಾನದ ಅಡಿಯಲ್ಲಿ ಬದುಕುವಂತಹ ಪ್ರಜ್ಞಾವಂತ ಪ್ರಬುದ್ಧ ಪ್ರಜೆಗಳ ಬಗ್ಗೆ ಈ ಬಿ ಜೆ ಪಿ ಅಂಡ್ ಗ್ಯಾಂಗ್ಗೆ ಯಾವುದೇ ರೀತಿಯ ಕನಿಷ್ಠ ಪಕ್ಷ ಗೌರವ ಕೂಡ ಇಲ್ಲ. ಮುಂದೆಯೂ ಕೂಡ ಇದು ಇರೋದೇ ಇಲ್ಲ ಇವರಿಗೆ. ಈ ಹೆಣ್ಮಕ್ಳ ಬಗ್ಗೆ ಅಂತೂ ತೀರಾ ಗಲೀಜಾಗಿ ಇವರು ಮಾತುಗಳನ್ನು ಮಾತಾಡ್ತಾರೆ. ಮತ್ತು ತುಂಬ ಸಲೀಸಾಗಿ ಇವರ ನಾಲಿಗೆ ಮೇಲೆ ಈ ಗಲೀಜು ಮಾತುಗಳು ಅನ್ನುವಂಥದ್ದು ಡ್ಯಾನ್ಸ್ ಮಾಡ್ತವೆ ಅಂತಲೇ ಹೇಳಬೇಕು.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿಗಳು.
ಇದು ಬಿ ಜೆ ಪಿಯವರ ಮನಸ್ಥಿತಿ. ಅವರು ಒಳ್ಳೆ ಮಾತಾಡ್ದ ಅಥವಾ ಒಳ್ಳೆ ಕೆಲಸ ಮಾಡಿದಂತಹ ಒಂದೇ ಒಂದು ಉದಾಹರಣೆ ಕೂಡ ಈ ಭಾರತ ಅನ್ನುವಂಥ ಭೂಮಿ ಮೇಲೆ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಎಲ್ಲವೂ ನಾನ್ಸೆನ್ಸ್ ಮಾತುಗಳೇ, ಕಚಡ ಮಾತುಗಳೇ, ಸಂವಿಧಾನ ವಿರೋಧಿ ಮಾತುಗಳು ಮಾತ್ರನೇ ಇವ್ರ ಹತ್ರ ಸಿಗುವಂಥದ್ದು. ಈ ವಿಚಾರವಾಗಿ ನಾ ಇಟ್ಕೊಂಡು ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸರಿ, ಈ ಬಿ ಜೆ ಪಿಯ ವಿಷಯ ಒಂದು ಕಡೆ ಇರಲಿ. ಈ Ravikumar ಮಾತುಗಳನ್ನು ಕೇಳಿಸ್ಕೊಂಡು ಅಲ್ಲೊಬ್ಬ ಪೊಲೀಸ್ ಯೂನಿಫಾರ್ಮಲ್ಲಿದ್ದಂಥ ಪೊಲೀಸಪ್ಪ ನಗಾಡೋದನ್ನು ನೋಡಿದ್ರೆ ತತ್ ಇವರ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ನಿಜಕ್ಕೂ ಕನಿಕರ ಹುಟ್ಟುತ್ತೆ. ಇಂಥ ಮನಸ್ಥಿತಿಯ ಜನ ಅಕ್ಕ ತಂಗಿರ ಜೊತೆ ಅದು ಹೇಗೆ ಬಾಳ್ತಿದ್ದಾರೋ ಅನ್ನುವಂಥ ಡೌಟ್ ಬಂದ್ಬಿಡುತ್ತೆ. Ravikumar ಮಾತುಗಳನ್ನು ಈ ಪೊಲೀಸಪ್ಪನ ಮನೆಯವರು ಸಹ ಒಪ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂಥ ಮಾತುಗಳು Ravikumar ಅವರ ಬಾಯಿಂದ ಬಂದಿರುವಂಥದ್ದು. ಇದೂ ಒಂದು ಕಡೆ ಹಾಳಾಗೋಗ್ಲಿ ಅತ್ಲಾಗೆ ಅಂತಲೇ ಇಟ್ಕೊಂಡ್ರು ಕೂಡ ಒಂದು ಹೆಣ್ಣು ತನ್ನ ಇಚ್ಛೆಗೆ ಅನುಸಾರವಾಗಿ ಮಕ್ಕಳನ್ನು ಪಡೆಯೋದು ತಪ್ಪಾ? ತಪ್ಪೇನ್ರಿ ಈ ಒಂದು ಸಮಾಜದಲ್ಲಿ? ನಟಿ ಭಾವನಾ I V F ಮೂಲಕ ಅವಳಿ ಮಕ್ಕಳನ್ನು ಪಡೀತಾ ಇದ್ದಾರೆ. ಅದು ಆಕೆಯ ಆಯ್ಕೆ, ಅವರ ರಿಸ್ಕ್. ಬಟ್ ಈ ಸೋಕಾಲ್ಡ್ ಮಡಿವಂತ ಪಕ್ಷ ಬಿ ಜೆ ಪಿಯ ಹಿಂಬಾಲಕರಿಗೆ, ಸೋಕಾಲ್ಡ್ ಹಿಂದೂ ರಕ್ಷಕರೋ ಅನ್ನುವಂತಹ ಝೋಂಬಿಗಳಿಗೆ ಆಗಿರುವಂತಹ ತೊಂದರೆ ಆದರೂ ಏನು? ಬಹುಶಃ ಇವರಿಗೆ ವಿಜ್ಞಾನವಷ್ಟೇ ಅಲ್ಲ, ಪುರಾಣವೂ ಸಹ ಇವರಿಗೆ ಗೊತ್ತಿಲ್ಲ. ಈ ಶ್ರೀರಾಮನ ಜನನದ ಕಥೆಯನ್ನು ಹಿಂದೂ ಪುರಾಣಗಳ ಪ್ರಕಾರ ರಾಮಾಯಣದಲ್ಲಿ ಹೇಗೆ ವಿವರಿಸಿದ್ದಾರೆ ಅನ್ನೋದನ್ನು ಒಮ್ಮೆ ಓದ್ತೇನೆ, ಕೇಳಿ ಕಿವಿಯನ್ನು ತಂಪು ಮಾಡ್ಕೊಳ್ಳಿ. ಶ್ರೀರಾಮನ ಜನನ. ಶ್ರೀರಾಮನು ತ್ರೇತಾಯುಗದಲ್ಲಿ ಅಯೋಧ್ಯೆಯ ರಾಜ ದಶರಥ ಮತ್ತು ರಾಣಿ ಕೌಸಲ್ಯಾಳ ಪುತ್ರನಾಗಿ ಅವತರಿಸಿದನು. ಅವತರಿಸಿದನು ಅಂದರೆ ಹುಟ್ಟಿದನು ಅಂತ ಅಲ್ಲ, ಉದ್ಭವ ಆದನು ಅಂತ ಅರ್ಥ. ಅಂದರೆ ದಶರಥ ಮಹಾರಾಜನಿಗೆ ಮಕ್ಕಳಿಲ್ಲದ ಕಾರಣ ಅವನು ಏನು ಋಷ್ಯಶೃಂಗ ಋಷಿಯ ಸಹಾಯದಿಂದ ಪುತ್ರಕಾಮೇಷ್ಟಿ ಯಜ್ಞ ಅಂದರೆ ಗಂಡು ಮಗುವಿಗಾಗಿ ಮಾಡುವಂಥ ಒಂದು ಯಜ್ಞವನ್ನು ಮಾಡ್ತಾನೆ.
ನಂತರ ಯಜ್ಞದ ಪರಿಣಾಮವಾಗಿ ಅಗ್ನಿದೇವರು ದಶರಥನಿಗೆ ಪಾಯಸವನ್ನು ಕೊಡ್ತಾರೆ. ಅದನ್ನು ದಶರಥ ಮೂವರು, ಆತನ ಪತ್ನಿಯರಾಗಿದ್ದಂಥ ಮೂವರು, ಕೌಸಲ್ಯ, ಸುಮಿತ್ರೆ ಮತ್ತು ಕೈಕೇಯಿ, ಅವರು ಮೂರು ಜನಕ್ಕೆ ಕೊಡ್ತಾರೆ. ಅವರು ಮೂರು ಜನ ಹಂಚಿಕೊಂಡು ಅದನ್ನು ಕುಡಿತಾರೆ. ಈ ಪವಿತ್ರವಾದಂಥ ಪಾಯಸವನ್ನು ಅವರು ಸೇವಿಸಿದ ನಂತರ ಅದಾದ ಮೇಲೆ ಕೌಸಲ್ಯಾಗೆ ಶ್ರೀರಾಮ ಹುಟ್ಟುತ್ತಾನೆ, ಮತ್ತು ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನ ಹುಟ್ಟುತ್ತಾರೆ, ಮತ್ತು ಕೈಕೇಯಿಗೆ ಭರತ ಜನಿಸ್ತಾರೆ. ಶ್ರೀರಾಮ ಅನ್ನುವಂಥವನು ವಿಷ್ಣುವಿನ ಅರ್ಧಾಂಶ ಅವತಾರ. ಮತ್ತು ಶೇಷನಾಗ ಮತ್ತು ಏನು ಸುದರ್ಶನ ಚಕ್ರದ ಅಂಶ ಯಾರು ಅಂತಂದರೆ ಈ ಲಕ್ಷ್ಮಣ ಮತ್ತು ಶತ್ರುಘ್ನ. ಈ ಭರತ ಬಂದು ವಿಷ್ಣುವಿನ ಶಂಖದ ಅಂಶ ಅಂತ ಹೇಳಲಾಗಿದೆ. ಸೊ ಶ್ರೀರಾಮನು ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ, ಅಂದರೆ ನಾವೆಲ್ಲ ರಾಮನವಮಿಯನ್ನು ಆಚರಣೆ ಮಾಡ್ತೀವಲ್ಲ, ಆವತ್ತಿನ ದಿನದಂದು ಪುನರ್ವಸು ನಕ್ಷತ್ರ ಮತ್ತು ಕರ್ಕಾಟಕ ಲಗ್ನದಲ್ಲಿ ಜನಿಸಿದ, ಮತ್ತು ಅವನು ವಿಷ್ಣುವಿನ ಏಳನೇ ಅವತಾರ ಅಂಥೇಳಿ ಈ ಒಂದು ಹೇಳಿಕೆಯನ್ನು ಇದೇ ರಾಮಾಯಣದಲ್ಲಿ ಹೇಳಿರುವಂಥದ್ದು. ಸ್ನೇಹಿತರೆ, ಇಲ್ಲೊಂದು ವಿಷಯ ನೀವು ಗಮನಿಸಬೇಕು. ಶ್ರೀರಾಮನು ಮಹಾವಿಷ್ಣುವಿನ ಏಳನೇ ಅವತಾರ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆತ ದಶರಥ ಮಹಾರಾಜನ ಅಂಶದಿಂದ ಜನಿಸಿದ್ದಲ್ಲ, ಸ್ವತಃ ವಿಷ್ಣುವೇ ತನ್ನ ಇಚ್ಛಾಬಲದಿಂದ ಕೌಸಲ್ಯಳ ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳು ಇದ್ದು ಆಮೇಲೆ ಉದ್ಭವ ಆಗಿ ಬಂದ ಅಂತ ಅರ್ಥ. ಸೊ ಹಿಂದೂ ಪುರಾಣಗಳೇ ಗಂಡನಿಲ್ಲದೆ ಮಕ್ಕಳನ್ನು ಪಡೆಯುವಂಥ ಕಥೆಗಳನ್ನು ಸಾರಿ ಸಾರಿ ಹೇಳ್ತಿದ್ದಾವೆ. ಹೀಗಿರುವಾಗ ಇದು ವಿಜ್ಞಾನದ ಯುಗ ಮತ್ತು ವಾಸ್ತವದ ಯುಗ ಕಣ್ರಪ್ಪ. ಕೈಯಲ್ಲಿ ಸ್ಮಾರ್ಟ್ ಫೋನ್ಗಳು ಇದ್ದಾವೆ. ಅಮೇರಿಕ ಕಳೆದಂಥ ವಯೋಜರ್ ಅಂತ ಉಪಗ್ರಹ ಏನಿದೆ ಅದು ನಮ್ಮ ಮಿಲ್ಕಿ ವೇ ಗ್ಯಾಲಕ್ಸಿಯನ್ನು ಬಿಟ್ಟು ಆಚೆಗೆ ಹೋಗಿದೆ. ಸಾವಿರಾರು ಕಿಲೋಮೀಟರ್ಗಳು ದೂರಕ್ಕೆ ಇವತ್ತಿನ ದಿನ ಕ್ಷಿಪಣಿಗಳು, ಬಾಂಬ್ಗಳು ಚಿಮ್ಮಿ ಹಾರಾಡ್ತಾ ಇದ್ದಾವೆ. ರೋಬೋಟ್ಗಳು ಮನುಷ್ಯನನ್ನು ಮೀರಿಸುವಂಥ ಕೆಲಸವನ್ನು ಮಾಡ್ತಿದ್ದಾವೆ. ಇನ್ನು ಕೃತಕವಾಗಿ ಮಕ್ಕಳನ್ನು ಹೆತ್ತುಕೊಡುವಂಥ ರೋಬೋಟ್ಗಳನ್ನು ಕೂಡ ಏನೋ ಅಭಿವೃದ್ಧಿಪಡಿಸುವಂಥ ಕೆಲಸ ಸಾಗ್ತಾ ಇದೆ. ಪರಿಸ್ಥಿತಿ ಹೀಗಿರುವಾಗ I V F ಮೂಲಕ ಮಕ್ಕಳನ್ನು ಪಡೆಯೋದು ಘನಘೋರ ಅಪರಾಧನ, ಅದೊಂದು ವಿಚಿತ್ರನ, ಅದು ಇದು ಅಂಥೇಳಿ ನಟಿ ಏನೋ ಭಾವನಾ ಅವರ ವಿರುದ್ಧ ತೀರಾತಿ ತೀರ ಕೆಟ್ಟದಾಗಿ, ಕೆಟ್ಟಂದರೆ ಕೊಳಕು ಭಾಷೆಯಲ್ಲಿ ಅವರನ್ನು ಬೈತಿರೋದು ಅಥವಾ ನಿಂದಿಸ್ತಾ ಇರುವಂಥ ಜನ ಬೇರೆ ಯಾರೂ ಅಲ್ಲ, ಇದೇ ಬಿ ಜೆ ಪಿ ಅನ್ನೋ ಬಚ್ಚಲುಗಳಿಂದ ಉದ್ಭವ ಆಗಿ ಬಂದಂತಹ ಕ್ರಿಮಿಗಳು, ಹುಳುಗಳು, ಹೇಲ್ನೊಣಗಳು. ಸೋಷಿಯಲ್ ಮೀಡಿಯಾದಲ್ಲಿ ಭಾವನಾ ಅವರ ವಿರುದ್ಧ ಹಾಕ್ತಿರುವಂಥ ಕಮೆಂಟ್ಗಳನ್ನು ಇದೇ ಬಿ ಜೆ ಪಿ ತನ್ನ ಐತಿಹಾಸಿಕ ಕಡತದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದು ಇಡಬಹುದಾದಂಥ ರೇರಾತಿ ರೇರ್ ಕಮೆಂಟ್ಗಳವು. ಮನುಷ್ಯರಾದವರು, ತಿಳುವಳಿಕೆ ಇದ್ದವರು ಹೀಗೆಲ್ಲ ಕಮೆಂಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಕಮೆಂಟ್ ಹಾಕ್ತಾರ. ಈ I V F ಅಂದರೆ ಏನು ಅಂತ ಗೊತ್ತಾ? ಡೀಟೇಲಾಗಿ ಒಂದಷ್ಟು ಜನಕ್ಕೆ ಇದ್ರ ಬಗ್ಗೆ ಅರಿವಿರುತ್ತೆ. ನಾನು ಒಂದಷ್ಟು ವಿವರಿಸ್ತಾ ಹೋಗ್ತೀನಿ, ಜಸ್ಟ್ ನೋಡ್ತಾ ಹೋಗಿ. ನಮ್ಮ ಭಾರತದಲ್ಲಿ ಸರಿಸುಮಾರು ಹತ್ತರಿಂದ ಹದಿನೈದು ಪರ್ಸೆಂಟಷ್ಟು ದಂಪತಿಗಳು, ಅಂದರೆ ಗಂಡ ಹೆಂಡತಿ ಏನಿದ್ದಾರೆ, ಅವರು ಬಂಜೆತನ, ಏನು ಇನ್ಫರ್ಟಿಲಿಟಿ ಅನ್ನುವಂಥ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅಂತ ಅಂದಾಜು ಮಾಡಲಾಗಿದೆ. ಅದರಲ್ಲಿ ಪುರುಷರು ಮತ್ತು ಮಹಿಳೆಯರೇನಿದ್ದಾರೆ ಅವರು ಇಬ್ಬರು ಈಕ್ವಲ್ ಆಗಿದ್ದಾರೆ, ಅಂದರೆ ಸಮಾನವಾಗಿ ಇದ್ದಾರೆ. ಇದಕ್ಕೆ ಕಾರಣಗಳನ್ನು ಹುಡುಕೋದಾದರೆ ಮೊದಲನೇ ಪಾಯಿಂಟು ನಮಗೆ ಜನಸಂಖ್ಯೆ ಅಂತ ಕಾಣುತ್ತೆ. ಏನು W H O World Health Organization ದತ್ತಾಂಶಗಳ ಪ್ರಕಾರ ನೋಡೋದಾದರೆ ಭಾರತದಲ್ಲಿ, ನಮ್ಮ ಇಂಡಿಯಾದಲ್ಲಿ ಸರಿಸುಮಾರು ಇಪ್ಪತ್ತೇಳರಿಂದ ಮೂವತ್ತು ಮಿಲಿಯನ್ ದಂಪತಿಗಳು ಫಲವತ್ತತೆಯ ಸಮಸ್ಯೆಯಿಂದ ಬಳಲ್ತಿದ್ದಾರಂತೆ. ಸಿಟಿಗಳಲ್ಲಿ ಮತ್ತು ಟೌನ್ಗಳಲ್ಲಿ ಈ ಒಂದು ಬಂಜೆತನದ ಪ್ರಮಾಣ ಹೆಚ್ಚಾಗಿದೆ. ಬಟ್ ಅದಕ್ಕೆ ಕಾರಣ ಏನಪ್ಪ ಅಂದರೆ ಈ ಒಂದು ಟೌನ್ಗಳಲ್ಲಿ, ಸಿಟಿಗಳಲ್ಲಿ ಇರುವಂತಹ ಜೀವನ ಶೈಲಿ, ಒತ್ತಡ ಮತ್ತು ಪರಿಸರ ಅಂತ ಹೇಳಲಾಗ್ತದೆ. ಮತ್ತು ಇನ್ನೊಂದು ಪಾಯಿಂಟನ್ನು ಹೇಳೋದಾದರೆ ವಯಸ್ಸಿನ ಪ್ರಭಾವ. ಮಹಿಳೆಯರಿಗೆ ಮೂವತ್ತು ವರ್ಷ ದಾಟಿದ ಮೇಲೆ, ಮೂವತ್ತು ತರ್ಟಿ ಪ್ಲಸ್ ಆದ ನಂತರ ಫಲವತ್ತತೆ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ರೀತಿ ಮ ಪುರುಷರಲ್ಲಿ, ಗಂಡಸರಲ್ಲಿ ಈ ಒಂದು ಗುಣಮಟ್ಟ ಅನ್ನುವಂಥದ್ದು ಮೂವತ್ತೈದು ಮೂವತ್ತೈದು ದಾಟಿದ ನಂತರ ಅದು ಕ್ಷೀಣಿಸ್ತಾ ಹೋಗುತ್ತೆ. ಮತ್ತು ಮೂರನೇ ಪಾಯಿಂಟಾಗಿ ತಗೊಳ್ಳೋದಾದರೆ ಲಿಂಗಾನುಗುಣ ಕಾರಣಗಳು. ಮಹಿಳೆಯರಲ್ಲಿ ನಲವತ್ತರಿಂದ ಐವತ್ತು ಪರ್ಸೆಂಟ್ ಸಂದರ್ಭಗಳಲ್ಲಿ ಪಾಲಿಸಿಸ್ಟಿಕ್ ಓವರಿ ಸಿಂಡ್ರೋಮ್ ಮತ್ತು ಎಂಡೋಮೆಟ್ರಿಯೋಸಿಸ್ ಮತ್ತು ಫ್ಯಾಲೋಪಿಯನ್ ಟ್ಯೂಬ್ ಅಡಚಣೆ, ಗರ್ಭಾಶಯದ ಒಂದು ಸಮಸ್ಯೆಗಳು, ಇದು ಸಹ ಈ ಒಂದು ಕಾರಣ, ಏನು ಬಂಜೆತನಕ್ಕೆ ಕಾರಣ ಅಂತ ಹೇಳಲಾಗ್ತದೆ. ಇನ್ನು ಪುರುಷರಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಸಂದರ್ಭಗಳಲ್ಲಿ ಕಡಿಮೆ ಶುಕ್ರಾಣು ಎಣಿಕೆ, ಶುಕ್ರಾಣುಗಳ ಚಲನೆ ಕಡಿಮೆ, ವೀರ್ಯಾಣುದಲ್ಲಿ ಶುಕ್ರಾಣು ಇಲ್ಲದೇ ಇರುವಂಥದ್ದು, ಇದು ಸಹ ಒಂದು ರೀತಿ ಕಾರಣ ಅಂತ ಹೇಳಲಾಗ್ತದೆ. ಇತರೆ ಕಾರಣಗಳು ಅಂತ ನೋಡೋದಾದರೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟು ಏನು ಜೀವನ ಶೈಲಿ, ಧೂಮಪಾನ, ಮದ್ಯಪಾನ, ಒತ್ತಡಗಳು ಮತ್ತು ಪರಿಸರ ಮಾಲಿನ್ಯ ಮತ್ತು ಹೆಚ್ಚಿನ ಒತ್ತಡದ ಕೆಲಸಗಳು, ಕೆಲಸಗಳು ಮಾಡುವಾಗ ಅತಿ ಹೆಚ್ಚು ಒತ್ತಡದಲ್ಲಿ ಇರುವಂಥದ್ದು, ಮತ್ತು ತೀರಾ ವಿಳಂಬವಾಗಿ ವಿವಾಹಗಳು, ಮದುವೆಗಳಾಗುವಂಥದ್ದು, ಮತ್ತು ಅಸ್ವಸ್ಥ ಜೀವನ ಶೈಲಿಯಿಂದ, ಅಪೌಷ್ಟಿಕ ಆಹಾರದಿಂದ, ಮತ್ತು ಸೋಂಕುಗಳು, ಮತ್ತು ಸರಿಯಾಗಿ ವೈದ್ಯಕೀಯ ಸೌಲಭ್ಯ ಇವರಿಗೆ ಸಿಗದೇ ಇರುವಂಥ ಕಾರಣಗಳು ಸಹ ಈ ಒಂದು ಬಂಜೆತನದ ಪ್ರಮಾಣ ಹೆಚ್ಚಾಗೋದಕ್ಕೆ ಕಾರಣ ಅಂತ ಹೇಳಾಗ್ತಿದೆ. ಇಷ್ಟೆಲ್ಲ ತೊಂದರೆ ಸಮಸ್ಯೆಗಳು ಇರುವಂಥ ದಂಪತಿಗಳಾಗಲಿ ಅಥವಾ ತನಗೆ ಗಂಡನೆಂಬ ವ್ಯಕ್ತಿಯೇ ಬೇಡ ಅಂತ ನಿರ್ಧಾರ ಮಾಡಿದಂತಹ ಮಹಿಳೆ ಒಬ್ಬಳು ಸಿಂಗಲ್ ಪೇರೆಂಟ್ ರಿಸ್ಕನ್ನು ತಗೊಂಡು ಮಕ್ಕಳನ್ನು ಪಡೆಯುವಂಥದ್ದು ಅಪರಾಧನ ಅಥವಾ ವಿಚಿತ್ರನ? ಖಂಡಿತವಾಗಿಯೂ ಅಲ್ವೇ ಅಲ್ಲ. ಇಂಥವರಿಗೆ ನೆರವಾಗಲಿ ಅಂತಲೇ A R T twenty twenty one ಕಾಯ್ದೆಯನ್ನು ತಂದಿರುವಂಥದ್ದು. ಕಾನೂನಾತ್ಮಕವಾಗಿ, ಕಾನೂನಾತ್ಮಕ ಚೌಕಟ್ಟಿನ ಒಳಗಡೆ ಇದನ್ನು ತಂದಿದ್ದಾರೆ. ಇನ್ನೊಂದು I V F, in vitro fertilisation, test tube baby ತಂತ್ರಜ್ಞಾನ ಅಂತ. I V F ಅಂದರೆ ಏನು ಅಂತ ನಿಮಗೆ ಆಲ್ಮೋಸ್ಟ್ ಜನಕ್ಕೆ ಗೊತ್ತಿದೆ ಇದ್ರ ಬಗ್ಗೆ. ಅದ್ರ ಬಗ್ಗೆನೂ ಒಂದಷ್ಟು ಡೀಟೇಲಾಗಿ ಮಾತಾಡೋದಾದರೆ, ಈ I V F ಅನ್ನುವಂಥದ್ದು ಫಲವತ್ತತೆ ಸಮಸ್ಯೆಗಳನ್ನು ಹೊಂದಿರುವಂತಹ ದಂಪತಿಗಳಿಗೆ ಅವರಿಗೆ ಸಹಾಯ ಮಾಡುವಂಥ ಒಂದು ಏನು ಬರ್ತ್ ತಂತ್ರಜ್ಞಾನ ಅಂತ ಹೇಳ್ಬೋದು. ಇದರಲ್ಲಿ ಮಹಿಳೆಯ ಅಂಡಾಣು ಮತ್ತು ಪುರುಷನ ವೀರ್ಯಾಣುಗಳನ್ನು ಲ್ಯಾಬಲ್ಲಿ ಕೃತಕವಾಗಿ ಇಂಜೆಕ್ಟ್ ಮಾಡಿ ಭ್ರೂಣವನ್ನು ರೂಪಿಸಲಾಗುತ್ತೆ. ಮತ್ತು ಅದಾದ ಮೇಲೆ ಈ ಒಂದು ಭ್ರೂಣವನ್ನು ಗರ್ಭಾಶಯದಲ್ಲಿ ಸ್ಥಾಪಿಸಲಾಗತ್ತೆ, ಪ್ಲಾಂಟ್ ಮಾಡಲಾಗುತ್ತೆ, ಅಂದರೆ ಗರ್ಭಕೋಶದ ಒಳಗಡೆ ಇಡಲಾಗತ್ತೆ. ಇದೇ I V F ತಂತ್ರಜ್ಞಾನ ಅಂತಂದರೆ. ಒಂದಷ್ಟು ಹಂತಗಳಲ್ಲಿ ಈ ಒಂದು ಪ್ರಕ್ರಿಯೆ ನಡೆಯುತ್ತೆ. ಮಾತಾಡೋಷ್ಟು ಈಸಿಯಾಗಿ ಇದೆಲ್ಲ ಆಗ್ಬಿಡೋವಂಥದ್ದಲ್ಲ, ತುಂಬ ಸೂಕ್ಷ್ಮವಾಗಿ ಆಗುವಂಥ ಕೆಲಸಗಳಿವು. ಮತ್ತು I V F ಪ್ರಕ್ರಿಯೆಯ ಹಂತಗಳು ಯಾವ್ದು ಅಂತ ನೋಡಿದ್ರೆ, ಫಸ್ಟ್ ನಮಗೆ ಸಿಗುವಂಥದ್ದು ಏನು ಔಷಧೀಯ ಚಿಕಿತ್ಸೆ, ಓವರಿಯನ್ ಸ್ಟಿಮ್ಯುಲೇಷನ್ ಅಂತ ಅಂತು.
ಸಾಮಾನ್ಯವಾಗಿ ಒಬ್ಬ ಮಹಿಳೆ ಒಂದು ಅಂಡಾಣುವನ್ನು ಮಾತ್ರ ಬಿಡುಗಡೆ ಮಾಡ್ತಾಳೆ. ಬಟ್ ಈ ಒಂದು I V F ಪ್ರಕ್ರಿಯೆ ಇದೆಯಲ್ಲ, ಅದು ಈ ಒಂದು ಕೆಲಸಕ್ಕೆ ಹಲವಾರು ಅಂಡಾಣುಗಳ ಅಗತ್ಯ ಇರುತ್ತೆ. ತುಂಬ ಸೆನ್ಸಿಬಲ್ ಸೆನ್ಸಿಟಿವ್ ಕೆಲಸ ಇದು. ಮೊದಲಿಗೆ ಮೆಡಿಸಿನ್ಗಳ ಮೂಲಕ ಇವರಿಗೆ ಚಿಕಿತ್ಸೆಯನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಅಂಡಾಣು ಸಂಗ್ರಹ. ಅಲ್ಟ್ರಾಸೌಂಡ್ ಸಹಾಯವನ್ನು ಪಡ್ಕೊಂಡು ಒಂದು ಸೂಕ್ಷ್ಮವಾದಂಥ ಸೂಜಿಯನ್ನು ಬಳಸಿ ಅಂಡಾಣುಗಳನ್ನು ಸಂಗ್ರಹ ಮಾಡಲಾಗತ್ತೆ. ಈ ಒಂದು ಪ್ರಕ್ರಿಯೆ ಸಾಮಾನ್ಯವಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಟೈಮ್ ಬೇಕಾಗತ್ತೆ. ಮತ್ತು ನೆಕ್ಸ್ಟ್ ಸ್ಟೆಪ್ಪು, ಮೂರನೇ ಸ್ಟೆಪ್ ಹೋಗೋದಾದರೆ ವೀರ್ಯ ಸಂಗ್ರಹ. ಮತ್ತು ಈ ಒಂದು ವೀರ್ಯ ಸಂಗ್ರಹ ಏನು ಪುರುಷರಿಂದ ವೀರ್ಯದ ಮಾದರಿಯನ್ನು ಸಂಗ್ರಹಿಸಲಾಗುತ್ತೆ. ಮತ್ತು ಶುಕ್ರಾಣುಗಳು ಏನಾದರೂ ದುರ್ಬಲವಾಗಿದ್ದರೆ I C S I ಅನ್ನುವಂಥ ತಂತ್ರಜ್ಞಾನದಿಂದ ಒಂದು ಶುಕ್ರಾಣುವನ್ನು ನೇರವಾಗಿ ಅಂಡಾಣುವಿನ ಒಳಗಡೆ ಚುಚ್ಚಲಾಗುತ್ತೆ, ಅಂದರೆ ಇಂಜೆಕ್ಟ್ ಮಾಡಲಾಗುತ್ತೆ. ನೆಕ್ಸ್ಟ್ ಫರ್ಟಿಲೈಸೇಷನ್ ಇನ್ ಲ್ಯಾಬ್ ಅನ್ನುವಂಥದ್ದು ಏನು ಫಲೀಕರಣ ಅಂತ. ಅಂಡಾಣು ಮತ್ತು ವೀರ್ಯಾಣುವನ್ನು ಲ್ಯಾಬಲ್ಲಿ ಒಟ್ಟುಗೂಡಿಸಿ, ಅವೆರಡನ್ನು ಒಟ್ಟುಗೂಡಿಸಿ ಮತ್ತು ಫರ್ಟಿಲೈಸ್ ಆಗೋದಕ್ಕೆ ಸುಮಾರು ಹನ್ನೆರಡರಿಂದ ಇಪ್ಪತ್ತ್ನಾಲ್ಕು ಗಂಟೆಗಳ ಕಾಲ ಇದನ್ನು ಇಡಲಾಗುತ್ತೆ. ಇದು ಸಕ್ಸಸ್ ಆದ ಮೇಲೆ ಒಂದು ಭ್ರೂಣ ಅನ್ನುವಂಥದ್ದು ರೂಪುಗೊಳ್ಳುತ್ತೆ. ಮತ್ತು ನಮ್ಮ ಫಿಫ್ತ್ ಸ್ಟೆಪ್ ಏನಪ್ಪ ಅಂತಂದರೆ ಭ್ರೂಣ ಸಂವರ್ಧನೆ, ಎಂಬ್ರಿಯೋ ಕಲ್ಚರ್ ಅನ್ನುವಂಥದ್ದು. ಈ ಒಂದು ಭ್ರೂಣವನ್ನು ಮೂರರಿಂದ ಐದು ದಿನಗಳ ಕಾಲ ಬೆಳೆಸಲಾಗತ್ತೆ. ಮತ್ತು ಭ್ರೂಣದ ಆರೋಗ್ಯವನ್ನು ಪರೀಕ್ಷೆ ಮಾಡೋದಕ್ಕೆ ಪಿ ಜಿ ಟಿ ಅನ್ನುವಂಥ ಒಂದು ಪರೀಕ್ಷೆಯನ್ನು ಮಾಡಲಾಗ್ತದೆ. ಅದಾದ ಮೇಲೆ ನೆಕ್ಸ್ಟ್ ಸ್ಟೆಪ್ಪು ಭ್ರೂಣ ವರ್ಗಾವಣೆ. ಆರೋಗ್ಯವಂತ ಭ್ರೂಣವನ್ನು ಗರ್ಭಾಶಯದಲ್ಲಿ ಏನು ಪ್ಲಾಂಟ್ ಮಾಡಲಾಗುತ್ತೆ. ಇದು ಹತ್ತು ಐದರಿಂದ ಒಂದು ಹತ್ತು ನಿಮಿಷದಲ್ಲಿ ಮುಗಿಯುವಂಥ ಕೆಲಸ. ಅಷ್ಟಾಗಿ ನೋವೇನು ಇದು ತರೋದಿಲ್ಲ ಯಾರು ಹೆಣ್ಣು ಮಕ್ಕಳಿಗೆ. ಇದಾದ ಮೇಲೆ ಇವರಿಗೆ ಲಾಸ್ಟ್ ಏನು ಪರೀಕ್ಷೆ ಏನಪ್ಪ ಅಂತಂದರೆ ಗರ್ಭಧಾರಣೆ ಪರೀಕ್ಷೆ, ಏನು ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನುವಂಥ. ಈ ಭ್ರೂಣ ವರ್ಗಾವಣೆ ಒಂದು ಹೆಚ್ಚು ಕಡಿಮೆ ಹತ್ತರಿಂದ ಹದಿನಾಲ್ಕು ದಿನಗಳಾದಮೇಲೆ ಮತ್ತೆ ಟೆಸ್ಟ್ ಮಾಡ್ತಾರೆ. ಸೊ ಇಲ್ಲಿಗೆ ಈ ಒಂದು ಪ್ರೆಗ್ನೆನ್ಸಿ ಟೆಸ್ಟ್ ಆದ ನಂತರ ಈ ಒಂದು ಪ್ರಕ್ರಿಯೆ ಮುಗಿಯುತ್ತೆ. I V F ಮೂಲಕ ಮಕ್ಕಳನ್ನು ಪಡೆದವರ ಸಕ್ಸಸ್ ರೇಟ್ ಅನ್ನುವಂಥದ್ದು ಸರಿಸುಮಾರು ನೈಂಟಿ ಪರ್ಸೆಂಟ್ಗೂ ಹೆಚ್ಚಾಗಿದೆ ನಮ್ಮ ದೇಶದಲ್ಲಿ. ಅದಷ್ಟೇ ಅಲ್ಲದೆ ಒಂದು ಇದು ಒಂದಷ್ಟು ದುಬಾರಿ ಮತ್ತು ಭಾವನಾತ್ಮಕವಾದಂಥ ಒಂದು ಒತ್ತಡವನ್ನು ಕೂಡ ದಂಪತಿಗಳು ಮತ್ತು ಅಥವಾ ಏನೋ ಮಹಿಳೆ ಯಾರಿರ್ತಾರೆ ಅವರು ತಡ್ಕೊಳ್ಬೇಕಾಗ್ತದೆ. ಹೀಗೆ ಮಕ್ಕಳಿಲ್ಲದವರು ಅಥವಾ ಸಿಂಗಲ್ ಪೇರೆಂಟಾಗಿ ಬದುಕುವಂಥವ್ರಿಗೆ ಈ ಒಂದು ಮಕ್ಕಳ ಭಾಗ್ಯವನ್ನು ಕಲ್ಪಿಸುವಂಥ I V F ಅನ್ನುವಂಥದ್ದು ವಿಜ್ಞಾನದ ಸ್ಪಷ್ಟ ಗೆಲುವು ಮತ್ತು ಇದು ಮಾನವನ ಗೆಲುವು ಅಂತಲೇ ಹೇಳಬೇಕು. ಬಂದೂಕು, ಬಾಂಬು, ಕ್ಷಿಪಣಿ ಥರದ ಮನುಷ್ಯ ಕುಲವನ್ನು ನಾಶ ಮಾಡುವಂಥ ಏನು ಕೆಲಸಗಳಿದ್ದಾವೆ, ಅವುಗಳನ್ನು ವಿರೋಧಿಸಬೇಕಾದವರು ಮನುಷ್ಯನಿಗೆ ಜೀವ ಕೊಡುವಂಥ ಒಂದು ಪ್ರಕ್ರಿಯೆಯನ್ನು ವಿರೋಧಿಸ್ತಾ ಇರುವಂಥದ್ದು ಮತ್ತು ಅದರ ಮೂಲಕ ಮಕ್ಕಳನ್ನು ಪಡೆಯುವಂಥ ಹೆಣ್ಣನ್ನು ಕೂಕುವಾಡೋದು, ಮತ್ತು ಅವಳನ್ನು ನಿಂದಿಸುವುದಾಗಲಿ, ಅವಳನ್ನು ಬೈಯುವಂಥದ್ದಾಗಲಿ, ಅವೆಲ್ಲವೂ ಸಹ ಒಂದು ರೀತಿ ವಿಕೃತಿ ಅಷ್ಟೇ ಅಲ್ಲ, ಮತ್ತು ಜೀವ ವಿರೋಧಿ ಕೂಡ ಅಂತ ಹೇಳ್ತಾ thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.